Mahabharata ಯುದ್ಧದ ಸಮಯದಲ್ಲಿ ದುರ್ಯೋಧನನು ಹತನಾದಾಗ ಆತನ ತಾಯಿ ಗಾಂಧಾರಿಯು ಚಿಂತೆಯಿಂದ ದುಃಖಿಸುತ್ತಿರುತ್ತಾಳೆ. ಅದೇ ಸಮಯಕ್ಕೆ ಕೃಷ್ಣ ಹಾಗೂ ಪಾಂಡವರು ಗಾಂಧಾರಿ ಇದ್ದ ಅರಮನೆಗೆ ಬರುತ್ತಾರೆ. ಗಾಂಧಾರಿಯು ತನ್ನ ಪುತ್ರರ ಸಾವಿಗೆ ಕಾರಣರಾದ ಪಾಂಡವರನ್ನು ನೋಡಿ ಕೋಪಗೊಳ್ಳುತ್ತಾಳೆ. ಗಾಂಧಾರಿಯನ್ನು ಸಮಾಧಾನಿಸಲು ಕೃಷ್ಣ ಮುಂದಾದಾಗ ತನ್ನ ನೂರು ಪುತ್ರರನ್ನು ಕಳೆದುಕೊಂಡ ಶೋಕದ ಸಮುದ್ರದಲ್ಲಿ ಮುಳುಗಿದ್ದ ಗಾಂಧಾರಿಯು ಕೃಷ್ಣನಿಗೆ ಶಪಿಸುತ್ತಾಳೆ. ಇಂದಿನಿಂದ ಮೂವತ್ತಾರು ವರ್ಷದೊಳಗೆ ಕೃಷ್ಣನ ಅಂತ್ಯವಾಗಿ ಪ್ರೀತಿಯ ದ್ವಾರಕಾ ನಗರವು ಪ್ರವಾಹಕ್ಕೆ ತುತ್ತಾಗಲಿ ಹಾಗೂ ಯಾದವ ವಂಶದವರು ಕುರುವಂಶದವರ ಹಾಗೆ ಒಬ್ಬರು ಇನ್ನೊಬ್ಬರನ್ನು ಕೊಲ್ಲುವುದರ ಮೂಲಕ ನಿಮ್ಮ ವಂಶವು ನಿರ್ನಾಮವಾಗಲಿ ಎಂದು ಶಪಿಸುತ್ತಾಳೆ. ಗಾಂಧಾರಿಯ ಶಾಪದಂತೆ ಧರ್ಮದ ಹಾದಿಯಲ್ಲಿ ನಡೆಯಬೇಕಾದ ಯಾದವರು ಅಧರ್ಮದ ಹಾದಿಯಲ್ಲಿ ನಡೆಯುತ್ತಿರುತ್ತಾರೆ. ಇದು ಯಾದವರ ವಿನಾಶ ಎಂದು ಅರಿತ ಕೃಷ್ಣ ಬೇಸರಗೊಂಡು ದ್ವಾರಕಾ ತೊರೆದು ಕಾಡಿಗೆ ಹೋಗಲು ನಿರ್ಧರಿಸುತ್ತಾನೆ. ಬಹಳ ದುಃಖಿತನಾಗಿ ಒಂದು ಮರದ ಕೆಳಗೆ ಕುಳಿತು ವಿಶ್ರಾಂತಿ ಪಡೆಯುವ ಸಮಯದಲ್ಲಿ ಒಬ್ಬ ಬೇಡನ ಬಾಣಕ್ಕೆ ಕೃಷ್ಣನು ಇಹಲೋಕವನ್ನು ತೊರೆದು ದ್ವಾಪರಯುಗದ ಅಂತ್ಯವಾಗುತ್ತದೆ.